Bommanahalli ಶಾಸಕ ಸತೀಶ್ ರೆಡ್ಡಿ ಕೊಲೆಗೆ ಸ್ಕೆಚ್ ಹಾಕಿದ್ದ ಪ್ರಕರಣ ಬೆಳಕಿಗೆ ಬಂದಿದ್ದೆ ಒಂದು ಆಡಿಯೋ ಕ್ಲಿಪ್ನಿಂದ. ಆ ಆಡಿಯೋ ಕ್ಲಿಪ್ ಆಧಾರದ ಮೇಲೆ ಪೊಲೀಸರು ತನಿಖೆ ನಡೆಸಿ ಇಬ್ಬರನ್ನ ವಿಚಾರಣೆ ನಡೆಸಿದ್ರು. ಹಾಗಾದ್ರೆ ಆ ಆಡಿಯೋ ಕ್ಲಿಪ್ನಲ್ಲಿ ಯಾರ್ಯಾರ ನಡುವೆ ಸಂಭಾಷಣೆ ನಡೆದಿತ್ತು, ಸತೀಶ್ ರೆಡ್ಡಿ ಹತ್ಯೆಗೆ ಪ್ಲಾನ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ. ಶಾಸಕ ಸತೀಶ್ ರೆಡ್ಡಿ ಹತ್ಯೆಗೆ 2 ಕೋಟಿ ಡೀಲ್, ಹತ್ಯೆಗೆ ಸ್ಕೆಚ್ ಹಾಕಿದ್ದ ಆಡಿಯೋ ವೈರಲ್. ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿ ಕೊಲೆಗೆ ಸುಪಾರಿ ನೀಡಿದ್ದ ಪ್ರಕರಣ ಎಲ್ಲರನ್ನೂ ದಂಗಾಗಿಸಿದೆ. ಪೊಲೀಸರು ಪ್ರಕರಣದ ವಿಚಾರಣೆಯನ್ನ ಚುರುಕುಗೊಳಿಸಿದ್ದಾರೆ. ಈ ಮಧ್ಯೆ ಸುಪಾರಿ ಬಗ್ಗೆ ಮಾತನಾಡಿರುವ ಆಡಿಯೋ ಒಂದು ವೈರಲ್ ಆಗಿದೆ. ಈ ಆಡಿಯೋದಲ್ಲಿ ಹತ್ಯೆಯ ಡೀಲ್ನ ಸಂಪೂರ್ಣ ಡೀಟೇಲ್ಸ್ ಇದೆ.
ಹಾಂ
ಲೇ ಅಷ್ಟು ಸುಲಭ ಅಲ್ಲ ಕಣಲೇ ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ ಅಂದರೆ, ಹುಡುಗಾಟ ಆಡಬೇಡ ನೀನು ಅಂತ ಅವನಿಗೆ ಭಾರಿ ಕಿಡಿಸಿ ನನಗೆ 3 ಸಲ ಅವ್ರದ್ದು ಫೋಟೋ ಹಾಕಿದ್ದಾನೆ, ಇನ್ನೊಬ್ರದ್ದು ಫೋಟೋ ಹಾಕಿದ್ದಾನೆ ಅವನು, ಇವರೇ ಡೀಲ್ ಕೊಟ್ಟಿರೋದು ಅಂತೇಳಿ.
ಹಾಂ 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 ಹ್ಞೂ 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 ಹಾಂ ಹಾಂ ಹಾಂ
ಅಣ್ಣ ಅವರೆಲ್ಲ ಕ್ಲಬ್ ಹತ್ರಕ್ಕೆ ಹೋಗ್ತಾರಂತಲ್ಲ ಬೆಳಗಿನ ಜಾವ 3 ಗಂಟೆಗೆ 4 ಗಂಟೆಗೆ ಅವ್ರದ್ದು ಕ್ಲಬ್ಬಿಗೆ ದುಡ್ಡೆಲ್ಲ ಕಲೆಕ್ಷನ್ ಮಾಡ್ಸ್ಕೊಂಬರಕ್ಕೆ.
ಹಾಂ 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 ಹಾಂ.
ಕೇಳಿದ್ರಲ್ಲ ಈ ಆಡಿಯೋವನ್ನ. ಶಾಸಕ ಸತೀಶ್ ರೆಡ್ಡಿ ಆಪ್ತ ಚಂದ್ರು ಎಂಬುವವರಿಗೆ ಕರೆ ಮಾಡಿದ್ದ ವ್ಯಕ್ತಿಯೊಬ್ಬ ಈ ಸುಪಾರಿ ಬಗ್ಗೆ ಬಾಯ್ಬಿಟ್ಟಿದ್ದಾನೆ. ಜೊತೆಗೆ ಸುಪಾರಿ ಪಡೆದವನ ಬಗ್ಗೆಯೂ ಹೇಳಿದ್ದಾನೆ. ಇಷ್ಟೇ ಅಲ್ಲ, ಸುಪಾರಿ ಎಷ್ಟು ಹಣಕ್ಕೆ ಡೀಲ್ ಆಯ್ತು ಅಂತಾನೂ ಆಡಿಯೋದಲ್ಲಿದೆ.
2 ಕೋಟಿಗೆ?
2 ಕೋಟಿ ಏನಾದ್ರು ತೊಂದರೆ ಆದರೂ ಹೊರಗೆ ತರ್ತೀವಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಕೊಡ್ತೀವಿ ಅಂತ ಹೇಳಿದಾರಂತೆ.
ಹಾಂ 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 ಹಾಂ.
ಆಮೇಲೆ ಅಲ್ಲಿ ಬೊಮ್ಮನಹಳ್ಳಿ ಅಂದ್ರಲ್ಲಿ ನಾನಿದ್ದ ಏರಿಯಾನೇ ಕಣಲೆ ಅಲ್ಲಿರೋದು.
ಹ್ಞೂ ಹ್ಞೂ.
ಆಮೇಲೆ ಸತೀಶ್ ರೆಡ್ಡಿ ಅಂತ ಹೇಳಿ ಬ್ಯಾಕ್ಗ್ರೌಂಡ್ ಅವ್ರದ್ದು ಭಾರಿ ಐತೆ, ನೀನು ಯಾಕಲ್ಲಿ ಅಲ್ಲಿ ಒಪ್ಕೊಳಕ್ಕೆ ಹೋಗಿದ್ದೆ, ಯಾಕೆಲ್ಲ ಮಾಡಕ್ಕೆ ಹೋಗಿದ್ದೆ ಅಂತ ನಾನು ಬಾಯಿ ಬರ್ದಂಗೆ.
ಹಾಂ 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 ಹಾಂ.
ಸದ್ಯ ಬೊಮ್ಮನಹಳ್ಳಿ ಪೊಲೀಸರು ಆಡಿಯೋ ಪರಿಶೀಲನೆ ನಡೆಸಿ ಬಂಧಿತ ಗಿರೀಶ್ನನ್ನ ಹೆಚ್ಚಿನ ವಿಚಾರಣೆ ನಡೆಸಿದ್ದಾರೆ. ಶಾಸಕರ ಹತ್ಯೆಗೆ ಸಂಚು ರೂಪಿಸಿದ ಬಗ್ಗೆ ಸಾಕ್ಷ್ಯ ಕಲೆ ಹಾಕಲು ಪೊಲೀಸರು ಹಲವು ಆಯಾಮಗಳಲ್ಲಿ ತನಿಖೆ ಕೈಗೊಂಡಿದ್ದಾರೆ. Muniraju, crime bureau, News 18, Bengaluru. ತೆರಿಗೆ ವಂಚನೆ ಮಾಡ್ತಿದ್ದಂತ ಮಂತ್ರಿ ಮಾಲ್ಗೆ ಶಾಕ್ ಕೊಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಆದ್ರೆ mantri mall ಸಿಬ್ಬಂದಿ ಕೊಟ್ಟ ಶಾಕ್ಗೆ ಪಾಲಿಕೆ ಅಧಿಕಾರಿಗಳೇ ದಂಗಾದ್ರು. ತೆರಿಗೆ ವಸೂಲಿ ಅಂತ ಹೋದ ಅಧಿಕಾರಿಗಳು ಬರಿಗೈಲಿ ವಾಪಸ್ ಆಗಿದ್ದಾರೆ. ಹಾಗಿದ್ರೆ ಏನಾಯ್ತು ಅಲ್ಲಿ ಹೈಡ್ರಾಮಾ ಅಂತ ತೋರಿಸ್ತೀವಿ ನೋಡ್ರಿ.
ಕೋಟಿ ಕೋಟಿ ತೆರಿಗೆ ವಂಚನೆಯ ಆರೋಪ, ಮಂತ್ರಿ ಮಾಲ್ಗೆ ಬಿಬಿಎಂಪಿ ಬಿಗ್ ಶಾಕ್. mantri mall ಮೇಲೆ ಬಿಬಿಎಂಪಿ ಸಮರ ಸಾರಿದೆ. ಕೋಟಿ ಕೋಟಿ ತೆರಿಗೆ ಉಳಿಸಿಕೊಂಡ ಆರೋಪದ ಮೇಲೆ mantri mall ಮೇಲೆ ಬಿಬಿಎಂಪಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಕಚೇರಿಯಲ್ಲಿದ್ದ ಚರಾಸ್ತಿಯನ್ನ ಜಪ್ತಿ ಮಾಡಲು ಸಿದ್ಧತೆ ನಡೆಸಿದ್ರು. ಇದಕ್ಕಾಗಿ ಮಾರ್ಷಲ್ಗಳು mantri mall ಕಚೇರಿಯಲ್ಲಿದ್ದ laptop, chair, table, printing machine ಹಾಗೂ ಜೆರಾಕ್ಸ್ ಮಷಿನ್ಗಳನ್ನ ವಶಕ್ಕೆ ಪಡೆದ್ರು. ಜಪ್ತಿಗೆ ಮುಂದಾದ ಬಿಬಿಎಂಪಿಗೆ mantri mall ಶಾಕ್.
mantri mall ಆಸ್ತಿ ಜಪ್ತಿಗೆ ಕೋರ್ಟ್ ತಡೆಯಾಜ್ಞೆ. ಇನ್ನೇನು ಚರಾಸ್ತಿಯನ್ನ ಕೊಂಡೊಯ್ಯಬೇಕು ಎನ್ನುವಾಗ್ಲೇ ಮಾಲ್ ಸಿಬ್ಬಂದಿ ಕೋರ್ಟ್ ನೀಡಿರುವ ತಡೆಯಾಜ್ಞೆ ತೋರಿಸಿ ಬಿಬಿಎಂಪಿ ಅಧಿಕಾರಿಗಳಿಗೆ ಶಾಕ್ ನೀಡಿದ್ರು. ದಾಳಿ ಬಗ್ಗೆ mantri mall ವ್ಯವಸ್ಥಾಪಕ ಶಬೀರ್ ಮಾತನಾಡಿ, ಬಿಬಿಎಂಪಿ ದಾಳಿ ಕಾನೂನು ಬಾಹಿರವಾಗಿದೆ. ತೆರಿಗೆ ಬಾಕಿ ಉಳಿಸ್ಕೊಂಡಿರೋದು ಅಭಿಷೇಕ್ ಡೆವಲಪರ್ಸ್. mantri mall ಮ್ಯಾನೇಜ್ಮೆಂಟ್ ತೆರಿಗೆ ಬಾಕಿ ಉಳಿಸ್ಕೊಂಡಿಲ್ಲ ಅಂತ ಹೇಳಿದ್ರು.
We already have court stay order also, but this is all only high-handed and only to harass us. And the way they have come with the cops and with everybody and just done it, so it's only high-handedness because otherwise we have taken stay order.
Court stay ತಂದಿರೋ ಬಗ್ಗೆ ಪಶ್ಚಿಮ ವಲಯದ ಜಂಟಿ ಆಯುಕ್ತ ಯೋಗೇಶ್ ಮಾತನಾಡಿ, ನಾವು ದಾಳಿ ಮಾಡಿದಾಗ ಮಂತ್ರಿ ಮಾಲ್ನವರು ಸ್ಟೇ ಬಗ್ಗೆ ಹೇಳಿಲ್ಲ. ಚರಾಸ್ತಿಯನ್ನ ಒಟ್ಟುಗೂಡಿಸಿ ಕೊಂಡೊಯ್ಬೇಕು ಎನ್ನುವಾಗ ಸ್ಟೇ ತೋರಿಸಿದ್ದಾರೆ. ನಾವು ಕಾನೂನು ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರು.
ಸಿಟಿ ಸಿವಿಲ್ ಕೋರ್ಟಿಂದ ಒಂದು ತಡೆಯಾಜ್ಞೆ ಇದೆ ಅಂತ ಪ್ರತಿಯನ್ನು ಕೊಟ್ಟಿದ್ದಾರೆ. ಸೊ ಅದು ನಮಗೆ ಅಧಿಕೃತವಾಗಿ ಅವ್ರು ಸರ್ವ್ ಮಾಡಿರೋದ್ರಿಂದ ನಾವು ಆ ಪ್ರಕ್ರಿಯೆನ ಅಲ್ಲಿಗೆ ನಿಲ್ಲಿಸಿದ್ದೀವಿ. ಅವರಿಗೆ ಎಲ್ಲ ವಸ್ತುಗಳನ್ನ ಹಿಂತಿರುಗಿಸಿ ಕೊಟ್ಟು ಸ್ಟೇ ಇರೋ ಮಾಹಿತಿ ಯಾವಾಗ ನಮಗೆ ಗೊತ್ತಾಯಿತು, 1 ಗಂಟೆಗೆ ಅವ್ರ ಆದೇಶ ಪ್ರತಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ಅವರ ಸಂಬಂಧಪಟ್ಟ ವಸ್ತುಗಳನ್ನು ನಾವು ಅವ್ರಿಗೆ ಹಿಂತಿರುಗಿಸಿದ್ದೀವಿ.
ಒಟ್ನಲ್ಲಿ ತಡೆಯಾಜ್ಞೆ ಬಗ್ಗೆ ಮಾಹಿತಿ ಇಲ್ಲದೆ ಆಸ್ತಿ ತೆರಿಗೆ ವಸೂಲಿಗೆ ತೆರಳಿದ ಬಿಬಿಎಂಪಿ ಅಧಿಕಾರಿಗಳು ಬರೀ ಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಮುಂದೆ ಕಾನೂನು ಹೋರಾಟ ಮಾಡಿ ತೆರಿಗೆ ವಸೂಲಿ ಮಾಡ್ತಾರಾ ಇಲ್ಲ ಇದೇ ತರ ಕಾಲ ದೂಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಹಂಸ ಶ್ಯಾಮಲಾ, News18 Bengaluru.